ನಮಸ್ಕಾರ ಸ್ನೇಹಿತರೆ, ಈಗ ನಾವು ಒಂದು ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಮಾತಾಡೋಣ. ಜನರಲಿ ಯಾವ ಥರ ಒಪಿನಿಯನ್ ಇರುತ್ತೆ ಅಂತಂದ್ರೆ, pregnancy ಲಿ ಬಂದ್ಬಿಟ್ಟು ಯಾವುದೇ ವಿಧವಾದ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ಸ್ ಅಥವಾ ರೇಡಿಯಾಲಜಿ ರಿಲೇಟೆಡ್ ಟೆಸ್ಟ್ಗಳು ಮಾಡಿಸಬಾರ್ದು. ಅದು ಮಾಡಿಸಿದ್ರೆ ಮಗುಗೆ ಹಾನಿಕಾರಕ, ತಾಯಿಗೂ ಹಾನಿಕಾರಕ, ಮಗು ಅಂಗವಿಕಲತೆಯಾಗಿ ಹುಟ್ಟುತ್ತೆ, ಈ ತರ ಏನೇನೋ ನಂಬಿಕೆಗಳಿದೆ. ಯಾವ ಯಾವ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ಸ್ ನಾವು pregnancy ಟೈಮ್ನಲ್ಲಿ ಮಾಡಿಸಬಹುದು ಅಂಡ್ ಯಾವ್ದು ಮಾಡಿಸಬಾರದು, ಅದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ. ಫಸ್ಟ್, ಯಾವ್ಯಾವ ಇನ್ವೆಸ್ಟಿಗೇಷನ್ಸ್ ಅಥವಾ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ಸ್ ನಾವು pregnancy ಟೈಮ್ನಲ್ಲಿ ಮಾಡಿಸಬಾರ್ದು, ಅದ್ರ ಬಗ್ಗೆ ಮಾತಾಡೋಣ. ನಂಬರ್ 1, ಎಕ್ಸ್ರೇ ಅಥವಾ ವಿಕಿರಣ, ಕನ್ನಡದಲ್ಲಿ ನಾವೇನು ಹೇಳ್ತೀವಿ, ಅಥವಾ ಕ್ಷಾಕಿರಣ ಏನ್ ಹೇಳ್ತೀವಿ, ಅದ್ರ ಬಗ್ಗೆ ಮಾತಾಡೋಣ. ಯಾವುದೇ ಕಾರಣಕ್ಕೂ pregnancy ಟೈಮ್ನಲ್ಲಿ ಎಕ್ಸ್ರೇ ಟೆಸ್ಟ್ಗಳನ್ನ ಮಾಡಿಸಬಾರದು. ಫಸ್ಟ್ ಮಂತ್ ಇಂದ ಹಿಡಿದು ನೈನ್ತ್ ಮಂತ್ ವರೆಗೂ ಎಕ್ಸ್ರೇ ಟೆಸ್ಟ್ ನ ಯಾವುದೇ ಕಾರಣಕ್ಕೂ ಮಾಡಿಸ್ಬೇಡಿ. ಕೆಲವು ಸಲ ಏನಾಗುತ್ತೆ, ಓಕೆ, ಏನೋ ಒಂದು ಕೆಮ್ಮು ಅಂತ ಡಾಕ್ಟರ್ ಹತ್ರ ಹೋಗಿರ್ತೀರಾ, ಅವರು ಚೆಸ್ಟ್ ಎಕ್ಸ್ರೇ ಬರ್ದು ಕೊಡ್ತಾರೆ. ಸೊ ಯಾವಾಗ ಯಾವಾಗ ನಿಮಗೆ ಎಕ್ಸ್ರೇ ಇನ್ವೆಸ್ಟಿಗೇಷನ್ ಬರ್ಕೊಡ್ತಾರೆ, ತಕ್ಷಣಕ್ಕೆ ನೀವು ಡಾಕ್ಟ್ರಿಗೆ ಹೇಳಬೇಕು, ಮೇಡಮ್ ನಾನು ಕ್ಯಾರಿಂಗ್ ಇದ್ದೀನಿ, 2 ಮಂತ್ಸ್ ಆಗಿದೆ, 3 ಮಂತ್ಸ್ ಆಗಿದೆ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಈಗ ನಿಮ್ ಗೈನಕಾಲಜಿಸ್ಟ್ ಗೊತ್ತಿರುತ್ತೆ, ನೀವು ಫಿಸಿಷಿಯನ್ ಹತ್ರ ಹೋದಾಗ ಅವ್ರಿಗೆ ನೀವು ಪ್ರೆಗ್ನೆಂಟ್ ಅಂತ ಗೊತ್ತಿರಲ್ಲ. ಹಾಗಾಗಿ ಅದನ್ನ ಹೇಳಿ, ಡೆಫಿನೆಟ್ಲಿ ಅವಾಗ ನಿಮಗೆ ಆ ಇನ್ವೆಸ್ಟಿಗೇಷನ್ ಅವರು ಅಡ್ವೈಸ್ ಮಾಡಲ್ಲ. Number 2, CT scan. CT scan ಸಹ pregnancy ಟೈಮ್ನಲ್ಲಿ ಮಾಡಿಸಬಾರ್ದು. ಏಕೆಂತಂದ್ರೆ ಬೇಸಿಕಲಿ CT scan ಅಂತಂದ್ರೆ ಎಕ್ಸ್ರೇದು ಅಡ್ವಾನ್ಸ್ಡ್ ವರ್ಷನ್. ಸೊ ಅದರಲ್ಲೂ ನಾವು ಸೇಮ್ ಅಯೋನೈಸಿಂಗ್ ರೇಡಿಯೇಷನ್ ನ ಯೂಸ್ ಮಾಡ್ತೀವಿ. ಸೊ ಈ ಎರಡು ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ಸ್, ಎಕ್ಸ್ರೇ ಮತ್ತೆ CT scan ನ ಮಾಡಿಸಬಾರ್ದು. ನೆಕ್ಸ್ಟ್, ಓಕೆ, ಕೆಲವರು ಕೇಳ್ತಾರೆ, ಓಕೆ ಹಂಗಾದ್ರೆ ಯಾವುದೇ ಸಿಚುಯೇಷನ್, ಯಾವುದೋ ಒಂದು ಸಿಚುಯೇಷನ್ ವೇರ್ ಎಕ್ಸ್ರೇ ಮಾಡಿಸ್ಲೇಬೇಕು ಅಂತ ಸಿಚುಯೇಷನ್ ಅಲ್ಲಿ ಏನ್ ಮಾಡೋದು? ಅಂತ ಟೈಮ್ನಲ್ಲಿ ನಾವು ಎಕ್ಸ್ರೇ ಮಾಡಿಸ್ಬೋದು. ಯಾವ ತರ ಮಾಡಿಸ್ಬೋದು? For example, okay, chest x-ray ಬೇಕು. ಹಾಗೇನ್ ಮಾಡ್ತೀವಿ ನಾವು, ಹೊಟ್ಟೆ ಭಾಗಕ್ಕೆ ಲೆಡ್ ಏಪ್ರಾನ್ ಅಲ್ಲೆಲ್ಲ ಕವರ್ ಮಾಡಿಬಿಟ್ಟು ಲೋ ಡೋಸ್ ರೇಡಿಯೇಷನ್ ಅಲ್ಲಿ ಚೆಸ್ಟ್ ಎಕ್ಸ್ರೇ ಮಾಡ್ತೀವಿ. ಓಕೆ, ಬೇಕೇ ಬೇಕು ಅಂದಾಗ ನಾವು ಈ ತರ ಪ್ರಿಕಾಷನ್ಸ್ ತಗೊಂಡು ಎಕ್ಸ್ರೇ ಮಾಡ್ತೀವಿ. ಅದರ್ವೈಸ್ pregnancy ಟೈಮ್ನಲ್ಲಿ ಎಕ್ಸ್ರೇ ಮತ್ತೆ CT scan ಮಾಡಿಸಬಾರ್ದು. ನೆಕ್ಸ್ಟ್, pregnancy ಟೈಮ್ನಲ್ಲಿ ಯಾವ ಯಾವ ರೇಡಿಯಾಲಜಿಕಲ್ ಇನ್ವೆಸ್ಟಿಗೇಷನ್ಸ್ ಮಾಡಿಸಬಹುದು? ನಂಬರ್ 1, ಅಲ್ಟ್ರಾಸೌಂಡ್. ನಿಮ್ಗೆಲ್ಲ ಗೊತ್ತು, pregnancy ಟೈಮ್ನಲ್ಲಿ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಖಂಡಿತ ಸೇಫ್. ಫಸ್ಟ್ ಇಂದ ಹಿಡಿದು ಲಾಸ್ಟ್ ವರೆಗೂ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಬಹುದು, no worries. Next, MRI. MRI scan ಸಹ pregnancy ಟೈಮ್ನಲ್ಲಿ ಮಾಡಿಸಬಹುದು. ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿದಾಗ ಮಗುಗೆ ಏನೋ ಬ್ರೈನಲ್ಲಿ ಅಬ್ನಾರ್ಮಾಲಿಟಿ ಇದೆ ಅಂತ ನಮಗೆ ಡೌಟ್ ಬರುತ್ತೆ. ಆವಾಗ ನಾವು pregnancy MRI ಮಾಡಿಸ್ತೀವಿ. ಯಾಕಂದ್ರೆ ಗರ್ಭದಲ್ಲಿರೋ ಮಗುದು ಬ್ರೈನ್ ಸ್ಟ್ರಕ್ಚರ್ ನಮಗೆ MRI ಮಾಡಿದಾಗ ತುಂಬಾ ಚೆನ್ನಾಗಿ ಗೊತ್ತಾಗುತ್ತೆ. Because MRI ಅಲ್ಲಿ ಅಯೋನೈಸಿಂಗ್ ರೇಡಿಯೇಷನ್ಸ್ ಯೂಸ್ ಮಾಡೋದಿಲ್ಲ, ಹಾಗಾಗಿ it is safe. So pregnancy ಲಿ ultrasound ಮತ್ತೆ MRI scan safe, because ಅದರಲ್ಲಿ ಅಯೋನೈಸಿಂಗ್ ರೇಡಿಯೇಷನ್ ಅಥವಾ ವಿಕಿರಣ ಅಂತ ಅಥವಾ ಕ್ಷಾಕಿರಣ ಅಂತ ಏನ್ ಹೇಳ್ತೀವಿ, ಅದನ್ನು ನಾವು ಅದರಲ್ಲಿ ಯೂಸ್ ಮಾಡೋದಿಲ್ಲ. ಸೊ ಓವರ್ ಆಲ್ CT ಮತ್ತೆ ಎಕ್ಸ್ರೇ pregnancy ಟೈಮ್ನಲ್ಲಿ ಮಾಡಿಸಬಾರ್ದು. ಅಲ್ಟ್ರಾಸೌಂಡ್ ಮತ್ತೆ MRI pregnancy ಟೈಮ್ನಲ್ಲಿ ಮಾಡಿಸೋದು ತುಂಬಾನೇ ಸೇಫ್. ಸೊ ಅಕಾರ್ಡಿಂಗ್ಲಿ ನಿಮ್ ಡಾಕ್ಟರ್ ಅಡ್ವೈಸ್ ಮಾಡಿರ್ತಾರೆ, ಬಟ್ ಬಿ ಅವೇರ್ that ಈ ವಿಷಯನ ಅಥವಾ ನೀವು ಪ್ರೆಗ್ನೆಂಟ್ ಇರೋ ವಿಷಯನ ನಿಮ್ ಡಾಕ್ಟರ್ಗೆ ತಿಳಿಸಿ. ಓಕೆ, ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಯಾವುದೋ ಒಂದು ಕಪಲ್ pregnancy ಟ್ರೈ ಮಾಡ್ತಾ ಇರ್ತಾರೆ, ಮೆನ್ಸಸ್ ಮಿಸ್ ಆಗಿರುತ್ತೆ, 1 or 2 days miss ಆಗಿರುತ್ತೆ, ಗೊತ್ತಿಲ್ಲ ಅವ್ರು ಪ್ರೆಗ್ನೆಂಟ್ ಆಗಿರ್ಬೋದು. ಅಂತ ಕೇಸಸ್ ಅಲ್ಲೂ ಸಹ ನೀವು ಪ್ರಿಕಾಷನರಿ ಆಗಿ ಎಕ್ಸ್ರೇ ಇನ್ವೆಸ್ಟಿಗೇಷನ್ಸ್ ನ ಅಥವಾ CT investigations ನ ಅವಾಯ್ಡ್ ಮಾಡಿ, ಅಥವಾ ಮಾಡ್ಸಕ್ಕಿಂತ ಮುಂಚೆ ಮೇಕ್ ಶೂರ್ that ನೀವು ಪ್ರೆಗ್ನೆಂಟ್ ಅಲ್ಲ ಅಂತ. ಆಮೇಲೆ ನೀವು ಆ ಇನ್ವೆಸ್ಟಿಗೇಷನ್ಸ್ ಏನಿದೆ ಅಂದ್ರೆ ಎಕ್ಸ್ರೇ CT ಮಾಡಿಸ್ಕೋಬಹುದು. ಹೋಪ್ ಈ ವಿಡಿಯೋದಿಂದ ನಿಮ್ಗೊಂದು ಕ್ಲಾರಿಟಿ ಸಿಕ್ಕಿದೆ. ಓಕೆ, pregnancy ಟೈಮ್ನಲ್ಲಿ ಯಾವ್ಯಾವ ಟೆಸ್ಟ್ಗಳು ಮಾಡಿಸ್ಬೋದು, ಯಾವ ಟೆಸ್ಟ್ಗಳು ಮಾಡಿಸಬಾರ್ದು. ಇದು ತುಂಬಾನೇ ಯೂಸ್ಫುಲ್ ಇನ್ಫಾರ್ಮೇಷನ್ ಸ್ನೇಹಿತರೆ. ಈಗ ನೋಡಿ, ಆಕ್ಚುಲಿ ತುಂಬಾ ಜನ ಹತ್ರ ಕೇಳಿಸ್ಕೊಂಡಿದ್ದೀನಿ, ಅಲ್ಟ್ರಾಸೌಂಡು ಸಹ pregnancy ಟೈಮ್ನಲ್ಲಿ ಮಾಡಿಸುವಂಥದ್ದು ಕೆಟ್ಟದು ಅಂತ ಒಂದು ಒಪಿನಿಯನ್ ಇರುತ್ತೆ. ಈ ತರ ಗೊತ್ತಿಲ್ಲ ಯಾವ ತರ ಒಪಿನಿಯನ್ಸ್ ಇರುತ್ತೆ, ನಿಮ್ಮ ಫ್ರೆಂಡ್ಸ್ ಅಲ್ಲಿ ಆಗಿರ್ಬೋದು, ರಿಲೇಟಿವ್ಸ್ ಅಲ್ಲಿ ಆಗಿರ್ಬೋದು. ಅವ್ರಿಗೊಂದು ಕ್ಲಾರಿಟಿ ಕೊಡ್ಬೇಕಂದ್ರೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸ್ ಅಲ್ಲಿ, ರಿಲೇಟಿವ್ಸ್ ಅಲ್ಲಿ ಅಥವಾ ಯಾರು ಪ್ರೆಗ್ನೆಂಟ್ ಆಗಿದ್ದಾರೆ ಅವ್ರಿಗೆ share ಮಾಡಿ. ಅಂಡ್ ಈ ವಿಡಿಯೋನ ಅವ್ರಿಗೆ ಅಥವಾ ಈ ಇನ್ಫಾರ್ಮೇಷನ್ ಅವ್ರಿಗೆ ರೀಚ್ ಮಾಡಿಸೋದ್ರಲ್ಲಿ ನಮಗೆ ಹೆಲ್ಪ್ ಮಾಡಿ. Thank you.